ಏಯ್ಟಿ ತ್ರೀನಲ್ಲಿ ಕ್ರಿಕೆಟ್ ಆಡೋಕ್ಕೆ ಹೋದಾಗ ನಿಜ ಹೇಳ್ತೀನಿ, ಸೆಮಿಫೈನಲ್ಸ್ ಕೂಡ ಹೋಗಲ್ಲ ಅಂತೇಳಿ ಲೀಗ್ ಮ್ಯಾಚ್ಗಳಾಗಿದ್ದಾಗಿದ್ದ ತಕ್ಷಣ ಏನು ಡೇಟ್ ಇದೆಯೋ ಆ ಡೇಟ್ಗೆ ರಿಟರ್ನ್ ಟಿಕೆಟ್ ಸಹ ಮಾಡಿಸ್ಬಿಟ್ಟಿದ್ರು ನಮ್ಮ ಟೀಮ್ಗೆ. ಅಷ್ಟೂ ಮ್ಯಾಚ್ಗಳಲ್ಲಿ ಕಪ್ ಗೆಲ್ಲೋದಲ್ಲ, ಇಡೀ ಇದರಲ್ಲಿ ಗೆದ್ದಿದ್ದು ಒಂದೇ ಒಂದು ಮ್ಯಾಚು ನನ್ನ ಭಾರತ ತಂಡ. ಅಂತಹ ಒಂದು ಭಾರತ ತಂಡ ವರ್ಲ್ಡ್ ಕಪ್ ಗೆಲ್ಲುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ನನ್ನ ಸಹೋದರ ಸ್ನೇಹಿತ ಆರ್ ಎಚ್ ಎಲ್ ರಘು ಅಂದರೆ ಕ್ರಿಕೆಟು, ಅವನು ರಘು ಅಂದ್ರೇ ಕ್ರಿಕೆಟ್. ಅದು ಎಷ್ಟು ಜನ ಹುಡುಗರು, ಎಷ್ಟು ಜನ ಅವನ ಜೊತೆ ಫ್ರೆಂಡ್ಸ್ ಇದ್ದಾರೆ. ಆ ಕ್ರಿಕೆಟ್ ಅನ್ನುವಂತಹ ಒಂದು ಆ ಪದ ಏನಿದೆ, ಆ ಒಂದು ಕ್ರೀಡೆ ಏನಿದೆ, ಎಷ್ಟೊಂದು ಧರ್ಮಗಳನ್ನು, ಎಷ್ಟೊಂದು ಜಾತಿಗಳನ್ನು, ಯಾವುದೇ ಗಡಿಗಳ ಅಂತರ ಇಲ್ಲದೆ ನಿಮ್ಮನ್ನೆಲ್ಲರನ್ನೂ ಒಗ್ಗೂಡಿಸೋ ಅಂಥ ಒಂದು ಶಕ್ತಿ ಇದೆಯಲ್ಲ ನನ್ನ ಭಾರತದಲ್ಲಿ ಕ್ರಿಕೆಟ್ ಅನ್ನೋ ಒಂದು ಪದಕ್ಕೆ, ನಿಜಕ್ಕೂ ಅದನ್ನು ನೆನೆಸ್ಕೊಂಡಾಗೆಲ್ಲ ರೋಮಾಂಚನ ಆಗ್ತದೆ. ನಮ್ಮ ದೇಶದ ಭಾಗಶಃ ಎಲ್ಲರಿಗೂ ಕ್ರಿಕೆಟ್ ಅಂದರೆ ಏನಂತ ಗೊತ್ತು. ಸುಮಾರು ನೂರೈವತ್ತು ಕೋಟಿ ಜನಸಂಖ್ಯೆಯ ಕಡೆಗೆ ಹೋಗುತ್ತಿರುವ ನನ್ನ ದೇಶ ಇವತ್ತು ನನಗೆ ಗೊತ್ತಿರೋ ಹಾಗೆ ಇವತ್ತಿನ ಜನ್ರೇಷನ್ ಏನಿದೆ, ಅದು ಎಷ್ಟೇ ವಯಸ್ಸಾಗ್ಬಿಟ್ಟಿರ್ಬೋದು ಅಥವಾ ಈಗ ತಾನೇ ಹುಟ್ಟಿ ಈಗ ತಾನೇ ಬುದ್ಧಿ ಬರ್ತಾ ಇರೋಂತಹ ಮಕ್ಕಳಿರ್ಬೋದು, ಎಲ್ಲರಿಗೂ ಕ್ರಿಕೆಟ್ ಅಂದರೆ ಗೊತ್ತು. ಕ್ರಿಕೆಟ್ ಅಂದರೆ ನಮ್ಮ ಒಂದು ಜೀವನದ ಒಂದು ಜೀವನ ಶೈಲಿನೇ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಅಂತಹ ಒಂದು ಕ್ರಿಕೆಟನ್ನು ನಮ್ಮ ರವೀಂದ್ರ ಸರ್ ಹೇಳ್ದಾಗೆ ಬೇರೆ ಜಿಲ್ಲೆಗಳಿಗೂ ಸಹ ಮಾದರಿ ಆಗ್ಬೋದು ಅಂತಂತಹ ಒಂದು ಕಾರ್ಯಕ್ರಮವನ್ನು ನನ್ನ ಸ್ನೇಹಿತ, ನನ್ನ ಸಹೋದರ ರಘು ಮತ್ತು ಅವರ ತಂಡದವರು ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ, ನಿಜಕ್ಕೂ ಅನುಕರಣೀಯ. ಇಂತಹ ಯುವಕರು ಇವತ್ತು ಏನು ನಾವು ಅಬ್ಸರ್ವ್ ಮಾಡ್ತಾ ಇದೀವಿ ಸರ್, ಇವತ್ತಿನ ಕಾಲಘಟ್ಟದಲ್ಲಿ ಎಷ್ಟೋ ಜನ ಯುವಕರು ಮಾದಕ ವಸ್ತುಗಳಿಗೆ, ಗಾಂಜಾ, ಅಫೀಮು ಇಂಥ ಕಡೆ ವಾಲ್ತಾ ಇರುವಂತಹ ಸಮಯದಲ್ಲಿ ನಿಜಕ್ಕೂ ಈ ರೀತಿಯ ಏನು ಒಂದು ಪಾಸಿಟಿವ್ ಆಗಿ ಕೆಲಸ ಮಾಡುವಂತಹ ಹುಡುಗರೆಲ್ಲ ಸೇರಿ ಆಟ ಆಡುವಂತಹ, ಅದಕ್ಕೊಂದು ರೂಪ ಕೊಡುವಂತಹ, ಈ ಮುಖಾಂತರ ತಮ್ಮ ಲೀಡರ್ಶಿಪ್ಪನ್ನು, ತಮ್ಮ ನಾಯಕತ್ವ ಗುಣಗಳನ್ನು ಬೆಳೆಸ್ಕೊಳೋ ಅಂತಹ ಕೆಲಸ ಇವತ್ತು ಏನು ನನ್ನ ಯುವಕರೆಲ್ಲ ಮಾಡ್ತಿದ್ದೀರಾ, ಇದು ರಘುಗೆ ಮಾತ್ರ ಸೇರುವಂತಹ ಶ್ರೇಯಸ್ಸಲ್ಲ, ನಿಮಗೆಲ್ಲರಿಗೂ ಶ್ರೇಯ ಸೇರಬೇಕಾಗಿರುವಂತಹ ಶ್ರೇಯಸ್ಸು. ಕರೆಕ್ಟಾಗಿ ದರ್ ಕರೆಕ್ಟಾಗಿರೋ ಸರಿಯಾಗಿರೋ ದಾರಿನಲ್ಲಿ ನಡೀತಾ ಇರೋ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಕ್ರಿಕೆಟ್ ಬಗ್ಗೆ ಹೇಳಬೇಕು ಅಂತಂದರೆ, ನಿಜಕ್ಕೂ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿರುವ, ನಾನು ಯಾವಾಗಾದರೂ ಏನಾದರೂ ಬೇಜಾರಾದಾಗ, ಸಮಯ ಇದ್ದಾಗ ಏನಾದರೂ ಒಂದು ಇನ್ಸ್ಪಿರೇಷನಲ್ ಮೂವಿ ನೋಡಬೇಕಂದ್ರೆ ಒಂದಷ್ಟು ಯಾವುದ್ಯಾವುದೋ ಮೂವೀಸ್ನ ಒಂದು ಇಪ್ಪತ್ತು ಮೂವತ್ತು ಸಲ ಒಂದೊಂದು ಮೂವಿ ನೋಡಿರ್ತೀನಿ. ಕೆಲವು ಮೂವಿ ಎಲ್ಲ ಅದೇ ರೀತಿ ಏಯ್ಟಿ ತ್ರೀ ಅನ್ನೋದು ಒಂದು ನಮ್ಮ ನೈನ್ಟೀನ್ ಏಯ್ಟಿ ತ್ರೀನಲ್ಲಿ ನಮ್ಮ ಕಪಿಲ್ ದೇವ್ ಅವರ ಸಾರಥ್ಯದಲ್ಲಿ ಫಸ್ಟ್ ಟೈಮ್ ವರ್ಲ್ಡ್ ಕಪ್ ಗೆದ್ದಂತಹ ಆ ತಂಡದ ಬಗ್ಗೆ ಆ ಒಂದು ಹಿಂದಿ ಚಿತ್ರ ಬಂದಿದೆ, ಮೂರ್ನಾಲ್ಕು ವರ್ಷದಿಂದ ಬಂತು. ಅದನ್ನು ನನಗೆ ಗೊತ್ತಿರೋ ಒಂದು ಇಪ್ಪತ್ತು ಮೂವತ್ತು ಸಲ ನಾನು ನೋಡ್ತೀನಿ. ಯಾವ ಯಾವ್ಯಾವ ಸೀನ್ ಬೇಕೋ ಅಷ್ಟು ಮಾತ್ರ ಕುತ್ಕೊಂಡು ನೋಡ್ತೀನಿ. ಅದರಲ್ಲಿ ಏನಂತಂದರೆ ಒಂದು ನಾವು ಅರ್ಥ ಮಾಡ್ಕೊಬೇಕಾಗಿರೋದು, ಕ್ರಿಕೆಟ್ ಅಂತ ಒಂದು ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಜಾಸ್ತಿ ಭಾರತದಲ್ಲಿ ಅಷ್ಟೊಂದು ಆ ಏನು ಮುಖ್ಯ ಅಂಶ ಆಗೋದಕ್ಕೆ ಆ ನೈನ್ಟೀನ್ ಏಯ್ಟಿ ತ್ರೀನಲ್ಲಿ ಅವರು ಗೆದ್ದಂತಹ ರೀತಿ ಇದೆಯಲ್ಲ, ಅದು ನನ್ನ ಇಡೀ ಭಾರತದ ಭಾರತದ ಜನ ಕ್ರಿಕೆಟನ್ನು ನೋಡೋವಂತಹ ದೃಷ್ಟಿಕೋನನೇ ಚೇಂಜ್ ಮಾಡಿಬಿಡ್ತು. ಅವರು ಏಯ್ಟಿ ತ್ರೀನಲ್ಲಿ ಕ್ರಿಕೆಟ್ ಆಡೋಕ್ಕೆ ಹೋದಾಗ ನಿಜ ಹೇಳ್ತೀನಿ, ಸೆಮಿಫೈನಲ್ಸ್ ಕೂಡ ಹೋಗಲ್ಲ ಅಂತೇಳಿ ಲೀಗ್ ಮ್ಯಾಚ್ಗಳಾಗಿದ್ದಾಗಿದ್ದ ತಕ್ಷಣ ಏನು ಡೇಟ್ ಇದೆಯೋ ಆ ಡೇಟ್ಗೆ ರಿಟರ್ನ್ ಟಿಕೆಟ್ ಸಹ ಮಾಡಿಸ್ಬಿಟ್ಟಿದ್ರು ನಮ್ಮ ಟೀಮ್ಗೆ. ಅವರು ಗೆಲ್ಲೋದಿಲ್ಲ ಅಂತ ಡಿಸೈಡ್ ಮಾಡಿದ್ರು. ಯಾಕೆ ಅಂತಂದರೆ ಇತಿಹಾಸ ಹೇಳ್ತಾ ಇತ್ತು, ಅದುವರೆಗೂ ನಡೆದಂತಹ ಕ್ರಿಕೆಟ್ ವರ್ಲ್ಡ್ ಕಪ್ ಮ್ಯಾಚ್ಗಳಲ್ಲಿ ಏನು ಒಂದು ನಾಲ್ಕೈದು ಆರೋ ಏಳೋ ಎಷ್ಟೋ ಆಗಿತ್ತು ಅನಿಸುತ್ತೆ, ಅಷ್ಟೂ ಮ್ಯಾಚ್ಗಳಲ್ಲಿ ಕಪ್ ಗೆಲ್ಲೋದಲ್ಲ, ಇಡೀ ಇದರಲ್ಲಿ ಗೆದ್ದಿದ್ದು ಒಂದೇ ಒಂದು ಮ್ಯಾಚು ನನ್ನ ಭಾರತ ತಂಡ. ಅಂತಹ ಒಂದು ಭಾರತ ತಂಡ ವರ್ಲ್ಡ್ ಕಪ್ ಗೆಲ್ಲುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಅದಕ್ಕೋಸ್ಕರನೇ ಭಾರತ ತಂಡದ ಮ್ಯಾನೇಜ್ಮೆಂಟ್ ಏನು ಮಾಡಿತ್ತು, ರಿಟರ್ನ್ ಟಿಕೆಟ್ ಕೂಡ ಲೀಗ್ ಮ್ಯಾಚಸ್ ಮುಗಿದಿದ್ದ ನೆಕ್ಸ್ಟ್ ಡೇಟ್ಗೆ ಫಿಕ್ಸ್ ಮಾಡಿ. ಅಂತಹ ಒಂದು ತಂಡನ ಕಪಿಲ್ ದೇವ್ ತಮ್ಮ ನಾಯಕತ್ವದಲ್ಲಿ ಆ ಆ ಒಂದು ವ್ಯಕ್ತಿತ್ವ, ಆ ಹುಡುಗನಿಗೆ, ಆ ಆ ಒಂದು ನಾಯಕನಿಗೆ ಇಂಗ್ಲೀಷು ಕೂಡ ಸರಿಯಾಗಿ ಮಾತಾಡೋಕೆ ಬರೋದಿಲ್ಲ. ಅಂತಹ ಒಂದು ವ್ಯಕ್ತಿ ಸುನಿಲ್ ಗವಾಸ್ಕರ್ ಆವತ್ತು ತುಂಬ ಪಾಲಿಶ್ಡ್ ಏನು ಒಬ್ಬ ಪ್ಲೇಯರು, ಒಂದು ಇಂಗ್ಲೀಷ್ ಅಂದರೆ ಏನಂತ ಗೊತ್ತು, ತುಂಬ ಮ್ಯಾಚ್ಗಳಾಡಿದ್ರು, ಯಾರ ಜೊತೆ ಹೆಂಗೆ ನಡ್ಕೊಬೇಕು ಅಂತ ಗೊತ್ತಿತ್ತು, ಅಂತಹ ಜನ ಕೂಡ ಇದ್ದರು. ಮೊಹಿಂದರ್ ಅಮರ್ನಾಥ್ ಅಂತಹ ವ್ಯಕ್ತಿತ್ವಗಳು ಕೂಡ ಇದ್ದರು, ಚೇತನ್ ಶರ್ಮಾ ಅಂತವ್ರಿದ್ರು, ಅಂಥವ್ರನ್ನೆಲ್ಲ ಸೇರಿಸಿ ರವಿಶಾಸ್ತ್ರಿ ಇದ್ದರು, ಅಂಥವ್ರನ್ನೆಲ್ಲ ಸೇರಿಸಿ ಅದುವರೆಗೂ ಒಂದೇ ಒಂದು ಮ್ಯಾಚ್ ಅಂತ ಗೆದ್ದಿದ್ದಂತಹ ನಮ್ಮ ಏನು ಭಾರತ ತಂಡವನ್ನು ವರ್ಲ್ಡ್ ಕಪ್ ಗೆಲ್ಲೋ ಥರ ಮಾಡ್ತಾರೆ ಆ ಒಬ್ಬ ನಾಯಕ ಅಂತಂದರೆ ನಿಜಕ್ಕೂ ಆವತ್ತು ಇವತ್ತು ಏನು ನೀವೆಲ್ಲ ಕ್ರಿಕೆಟ್ ಆಡ್ತಿದ್ದೀರಾ, ಆ ಕ್ರಿಕೆಟ್ ಇವತ್ತು ನಾವು ಅಷ್ಟೊಂದು ಪ್ರೀತಿ ಮಾಡೋಕ್ಕೆ, ಅಷ್ಟೊಂದು ಎಂಜಾಯ್ ಮಾಡೋಕ್ಕೆ ಇದಕ್ಕೆಲ್ಲ ಮೂಲ ಕಾರಣ ನನಗೆ ಗೊತ್ತಿರೋ ಹಾಗೆ ಆ ನೈನ್ಟೀನ್ ಏಯ್ಟಿ ತ್ರೀನಲ್ಲಿ ಗೆದ್ದಂತಹ ನನ್ನ ಭಾರತ ತಂಡ ಅಂತಲೇ ನನಗನ್ಸುತ್ತೆ. ಆ ತಂಡಕ್ಕೆ ನಾವೆಲ್ಲರೂ ಸಹ ಇಲ್ಲಿಂದನೇ ಒಂದು ಧನ್ಯವಾದಗಳನ್ನು, ಸೆಲ್ಯೂಟನ್ನು ಹೇಳೋಣ. ಅಂತಹದೇ ಟೀಮ್ ಸ್ಪಿರಿಟನ್ನು ನಾವೆಲ್ಲರೂ ಬೆಳೆಸ್ಕೊಳ್ಳೋಣ. ಆ ಟೀಮ್ ಸ್ಪಿರಿಟ್ ಏನು ಕ್ರಿಕೆಟ್ ಆಡ್ತಾ ಆಡ್ತಾ ಅದನ್ನು ದೇಶದ ಪರವಾಗಿ, ಚಿಕ್ಕಬಳ್ಳಾಪುರದ ಪರವಾಗಿ ಆ ಸ್ಪಿರಿಟನ್ನು ಯೂಸ್ ಮಾಡ್ತಾ ಹೋಗೋಣ. ಒಂದು ಸುಂದರವಾದ ಬದುಕನ್ನು ನಾವು ಕಟ್ಕೊಳ್ಳೋಣ. ಸುಂದರವಾದ ಚಿಕ್ಕಬಳ್ಳಾಪುರ, ಸುಂದರವಾದ ರಾಜ್ಯ ಮತ್ತು ಸುಂದರವಾದ ದೇಶ ಕಟ್ಟೋದಕ್ಕೆ ನಾವೆಲ್ಲರೂ ಒಂದೊಂದು ಇಟ್ಟಿಗೆ ಆಗೋಣ ಅಂತ ಹೇಳ್ತಾ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ.
ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.